ಸ್ಟಾರ್ಟ್ ಮಾಡಿ.
ಮೂರ್ ಲೋಕ ಕುಂಡಿ ಪತಾಲ್ ಕಿ ದೋಸ್ ಕರೋ ದಿನ್, ಪಕಾಲಿ ಪಚಾ ಕಿ ದೋಸ್ ಕರೋ ದಿನ್. ಜೈ ಮಂಗಲಂ, ಜೈ ನಮ ಪಾರ್ವತಿ ಶಿವ, ಹರ ಹರ ಮಹಾದೇವ್. ಎರಡು ಸಾವಿರದ ಇಪ್ಪತ್ತಾರರ ಚಿಕ್ಕಪ್ಪ ಬರೆದ ತ್ರಿಕಾಲಜ್ಞಾನದ ಕಾಲಜ್ಞಾನ. ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮುತ್ಯಾರ ಬೆಂಕಿ ಮಹಾಸಂಸ್ಥಾನ, ಹೊಸ ಬಬಲಾದಿ ಮಠ, ಜಮಖಂಡಿ. ಪರಾಭವ ನಾಮ ಸಂವತ್ಸರ, ಶ್ರೀ ಸಖ್ಯ ಹತ್ತೊಂಬತ್ತು ನೂರ ನಲವತ್ತೆಂಟು. ಮಳೆ ಸಂಪೂರ್ಣ ಐತಿ. ಮಳೆಯಿಂದ ಕೆಲವೊಂದು ಕಡೆ ಅನಾವೃಷ್ಟಿ ಆಗುವ ಸಾಧ್ಯತೆ ಇದೆ. ಪ್ರವಾಹದ ಆತಂಕ ನೋಡಿರಣ್ಣ. ಕೆಲವೊಂದು ಕಡೆ ಅತಿ ಕಡಿಮೆ ಮಳೆ ಆಗ ಆಗತೈತಿ. ಅನ್ನ ಸಂಪೂರ್ಣ ಐತಿ. ಬೆಳೆಗಳಿಗೆ ರೋಗ ಜಾಸ್ತಿ. ಮನುಷ್ಯರಿಗೆ ಅವರು ತಿನ್ನುವ ಪದಾರ್ಥಗಳ ತಕ್ಕಂತೆ ರೋಗ ಜಾಸ್ತಿ ಹುಟ್ಟುತ್ತಾವೆನ್ನ. ಹಗಲು ದರೋಡೆಗಾರರು ಜಾಸ್ತಿ ಆಗತಾರ ನೋಡ್ರಿ. ಆಕ್ರೋಶ ಹೆಚ್ಚಾದೀತು. ಧಾನ್ಯಗಳ ದರದಲ್ಲಿ ಭಾರಿ ಪ್ರಮಾಣದ ಏರಿಳಿತ. ರಾಜಕಾರಣ, ಮನೆ ಮನೆಯಲ್ಲಿ ಜಗಳ. ರಾಜ್ಯ ಸರ್ಕಾರದಲ್ಲಿ ಬದಲಾವಣೆ ಅವರ ಅವಧಿ ಒಳಗೆ ಮತ್ತು ಗೊಂದಲ ಬಾಳ ಐತಿ. ರಾಷ್ಟ್ರ ರಾಜ್ಯದ ರಾಜಕಾರಣದಲ್ಲಿ ಸಂಕಷ್ಟ. ಮನುಷ್ಯರು ಹಾದಿ ತಪ್ತಾರ. ನಾ ಅನ್ನೋ ಜನಕ್ಕೆ ಕೆಡಗಾಲು ಬಂದೈತಿ. ಮೋಸದ ಜನಗಳ ಬಾಳ ಆಗತಾರ. ನಂಬಿದ ವ್ಯಕ್ತಿಯಿಂದಲೇ ಮೋಸ ಆದೀತು. ನೂರಕ್ಕೆ ಒಬ್ಬ ನಂಬಿದ ವ್ಯಕ್ತಿಯಿಂದ ಉಳಿತಾನ. ಸಾಮಾಜಿಕ ಜಾಲತಾಣ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ. ಮುಂದೆ ಒಂದು ದಿನ ಎಲ್ಲ ನಿಂತು ಹೋಗೋ ಕಾಲ ಬರ್ತೈತಿ. ಗಾಳಿ ಬಿರುಗಾಳಿ ಭಯಂಕರ. ಗಾಳಿಯಿಂದ ವಿದ್ಯುತ್ ತೊಂದರೆಯಾಗಿ ವಿದ್ಯುತ್ತವು ಬೆಂಕಿ ಹಂಗ ಕಾಣಿಸಿ ಮನುಷ್ಯರಿಗೆ ಸಾವು ನೋವು. ಆಭರಣ ಬೆಲೆ ಏರಿಳಿತ. ಮುಂದೆ ಆಭರಣದ ಧಾರಣೆ ಕುಸಿತ. ವಾಹನ ಅವಘಡ ಅಪಘಾತ ಬಾಳ. ಕೆಲವೊಂದು ಕಡೆ ವಾಹನ ತೆಗೆದುಕೊಂಡು ಹೋದವರ ಬಾರದ ಭಯವಿದೆ. ಬಿಸಿಲಿನಿಂದ ತೊಂದರೆ. ದೇಶ ದೇಶಗಳ ಒಳಗೆ ಗೊಂದಲಾಟ. ಯುದ್ಧದ ಭೀತಿ ಬಾಳ ಕಾಡತೈತಿ. ಮೋಸದ ಯುದ್ಧ ಆಗತೈತಿ. ಕೆಲವೊಂದು ಕಡೆ ಬರಗಾಲ ಹೆಚ್ಚಾದೀತು. ಭೂಕುಸಿತ ಭೂಕಂಪ ಭಯವಿದೆ. ಕೆಲವೊಂದು ಗುಡ್ಡಗಾಡ ಪ್ರದೇಶಗಳಲ್ಲಿ ಭಾರಿ ಪ್ರಮಾಣದ ಬೆಂಕಿ ಅನಾಹುತ. ಕಾಡಿನ ಪ್ರಾಣಿ ಪ್ರಾಣಿ ಪಕ್ಷಿಗಳು ತೊಂದರೆ. ದೇಶದೊಳಗೆ ಒಬ್ಬ ಒಳ್ಳೆಯ ವ್ಯಕ್ತಿಗೆ ಮೋಸದಿಂದ ಸಾವು ಆದೀತು. ಮುಂದೆ ಬರುವ ದಿನಗಳಲ್ಲಿ ಗೌಡ್ರು ಕುಲಕರ್ಣಿ ಅವರು ಆಸ್ತಿ ಅವರಿಗೆ ಸಿಕ್ಕಿತು. ಜಾತಿ ಜಾತಿಗಳ ನಡುವೆ ಜಗಳ. ಗುರುಗಳಿಗೆ ಕಿಮ್ಮತ್ತು ಕಮ್ಮಿ ಆಗತೈತಿ. ಮುಂದೆ ರಕ್ತದ ಕಾಲುವೆ ಹರಿತೈತಿ ನೋಡಿರಣ್ಣ. ಸಮುದ್ರದ ನರ್ತನವಾಗಿ ಹಡಗುಗಳಿಗೆ ತೊಂದರೆ. ಮೀನುಗಾರರಿಗೆ ಬಾರದ ಭಯವಿದೆ. ಮಾತಾ ಪುತ್ರರ ಸಂಘ ಮಾಡುವುದು, ಅಣ್ಣ ತಂಗಿಗೆ ಲಗ್ನ ಆಗುವುದು ಹೆಂಗೆ ದಿನಗಳು ಬಂದವಣ್ಣ.
ಮುಂದೆ ಬರುವ ದಿನಗಳಲ್ಲಿ ಪಂಚಭೂತಗಳು ವಿಕೋಪ ಆಗ್ತಾವು. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ. ಒಂಬತ್ತಾಣೆ ಮಳೆ, ಎಂಟಾಣೆ ಬೆಳೆ. ಈ ರೋಗ ರುಜಿನ ಇರಲಿ, ಯಾವುದೇ ಇರಲಿ, ಬಂದದಕ್ಕ ಯಾವುದಕ್ಕೂ ಅಂಜಬೇಡ್ರಿ. ಸದಾಶಿವ ಚಿಕ್ಕಪ್ಪ ಮುತ್ಯ ಸದಾಕಾಲ ನೀವು ಎಷ್ಟು ದುಡ್ಕೋತಿರ್ಲ ಅಷ್ಟಪ್ಪ ಅಷ್ಟು ಕಾಪಾಡ್ತಾನ. ಎದ್ರು ಸದಾಶಿವ ಮುತ್ಯನ ಸ್ಮರಣೆ ಮಾಡ್ರಿ. ಮಲ್ಕೊಳ್ಳೋ ಮುನ್ನ ಸದಾಶಿವ ಮುತ್ಯ ಸ್ಮರಣೆಯನ್ನ ಮಾಡಿದ್ರ ಸದಾಕಾಲ ಕಾಪಾಡ್ತಾನ. ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರುವನ ಗಂಡ, ಮಂಡ ಮುಸಲರ ಗಂಡ, ತುಂಡ ಜನಿವಾರ ಗಂಡ, ದೀನ ಜನರ ಗಂಡ, ಕೊಟ್ಟ ಕುದಿಯವರ ಗಂಡ, ಇಟ್ಟ ಹಂಗಸವರ ಗಂಡ, ರೊಕ್ಕ ಸೊಕ್ಕನ ಗಂಡ, ನಾ ಅಂದವನ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ವಿಧಿಯ ಗಂಡ, ವಿಲಾಸ ಗಂಡ, ಹರಿಯ ಗಂಡ, ಹರನ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಮಾಯಿ ಗಂಡ, ಅಡವಿಯಲ್ಲಿ ಮನೆ ಮಾಡಿ ಗಿಡದ ಅಡಿಯಲ್ಲಿ ನಿಂತು ತುಡುಗು ಮನುಜರನ್ನು ಕುಳಿತು ವಿಲಾಸ ಬಹು ಪರಾಕ್ರಮಿ, ಏಕ್ ಲಾಖ್ ಪಂಚಪೀತ್ ಪೈಗಂಬರ್ ಕಾಶಿ ತ್ರಿ ಗಂಗಾಧರ ಶಿವದ್ರಪ್ಪ ಓಂಕಾರಪ್ಪ ಜಿಂಜರಪ್ಪ ಚೀಕಪ್ಪ ಸರ್ವರಲ್ಲಿ ಜಮಖಂಡಿ ಸದಾಶಿವಪ್ಪ ಮೂರ್ ಲೋಕ ಪುಂಡಿಪತಾಲ್ ಕಿ ದೋಸ್ಕರೋ ಸಕಾಲ ಪಿತಾಲ್ ಕಿ ದೋಸ್ಕರೋ. ಜೈ ಮಂಗಲಂ ಪಾರ್ವತಿ ಶಿವರ ಮಹಾದೇವ.
ಸದಾಶಿವ.